ಪ್ರೊಫೆಸರ್ ಎಂ ರಾಜಗೋಪಾಲಾಚಾರ್ಯರು ಚಿತ್ರಿಸುವಂತೆ ಮುದ್ದಣನು ನೋಡಲು ಮುದ್ದಾಗಿಯೂ ಗಂಭೀರ ವ್ಯಕ್ತಿತ್ವವುಳ್ಳವನಾಗಿಯೂ ಹಾಸ್ಯ ಪ್ರಿಯನಾಗಿಯೂ ಇದ್ದ. ಒಂದು ಸಾಧಾರಣವಾದ ಮುಂಡಾಸು, ಒಂದು ಕೋಟು, ನೋಡಿದೊಡನೆ ಯಾರಿಗೇ ಆಗಲಿ ಗೌರವ ತರುವಂತಹ ನಿಲುವು ಇವನಿಗಿತ್ತು. ಇವನು ಏಕಪಾಠಿಯಾಗಿದ್ದ. ಕೈ ಬರಹ ಬಹಳ ಮುದ್ದಾಗಿತ್ತು. ಓದು ಬರಹಗಳೇ ಈತನ ಕಾಯಕ. ಸಂಗೀತ, ಸಾಹಿತ್ಯ, ಯಕ್ಷಗಾನದ ಕುಣಿತ, ಚಿತ್ರಕಲೆ ಮುಂತಾದವುಗಳಲ್ಲಿ ವಿಶೇಷವಾದ ಆಸಕ್ತಿ ಇತ್ತು.
ಪುಸ್ತಕಗಳನ್ನು ಸಂಗ್ರಹಿಸುವ ಒಂದು ಹವ್ಯಾಸ ಪ್ರಬಲವಾಗಿತ್ತು. ತನ್ನದೇ ಆದ ಒಂದು ಗ್ರಂಥ ಸಂಗ್ರಹವೂ ಇವನಲ್ಲಿತ್ತು. ತಾಳಗರಿಯ ಗ್ರಂಥಗಳನ್ನು ಶೇಖರಿಸುತ್ತಿದ್ದ. ಶುಚಿಯಾದ ಮಡಿಯಾದ ಉಡುಪುಗಳನ್ನು ತೊಟ್ಟುಕೊಳ್ಳುತ್ತಿದ್ದ. ಶಬ್ದಮಣಿದರ್ಪಣ, ಕಬ್ಬಿಗರ ಕೈಪಿಡಿ, ಸಂಸ್ಕೃತದ ಕಾವ್ಯಗಳನ್ನು ಪ್ರತಿನಿತ್ಯ ಪಾರಾಯಣ ಮಾಡುತ್ತಿದ್ದನಂತೆ. ಮಾತ್ರವಲ್ಲದೆ ಅಲ್ಲಿ ಬರುವ ಅಪೂರ್ವ ಶಬ್ದಗಳನ್ನು, ಪದಬಂಧಗಳನ್ನು ಆರಿಸಿ ಅದರ ಯೌಗಿಕಾರ್ಥಗಳನ್ನು ಕುರಿತು ಚಿಂತಿಸುತ್ತಿದ್ದ. ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡುವಾಗ ಬರೇ ಯಾಂತ್ರಿಕವಾಗಿ ಅಲ್ಲಿದ್ದುದನ್ನು ಇಲ್ಲಿಗೆ ಭಾಷಾಂತರ ಮಾಡದೆ ಅದರ ಭಾವವನ್ನು ಗ್ರಹಿಸಿ ಕನ್ನಡಕ್ಕೆ ತರುವ ಇವನ ಪ್ರಯತ್ನ ಶ್ಲಾಘ್ಯವೂ ರೋಚಕವೂ ಆಗಿದೆ. ಇವನು ಬರೇ ಪ್ರಾಚೀನ ಗ್ರಂಥಗಳ ಆಧಾರದಿಂದ ಕಾವ್ಯಗಳನ್ನು ರಚಿಸಿದ್ದರೂ ಅದರಲ್ಲಿ ಸಮಕಾಲೀನವಾದ ಅನುಭವ, ವಿಡಂಬನೆ, ಆಡುನುಡಿ, ಗಾದೆ ಮಾತು ಎಲ್ಲವನ್ನೂ ಬಳಸಿಕೊಂಡಿದ್ದಾನೆ. ಮುದ್ದಣ ತನ್ನ ಎಳವೆಯಿಂದಲೇ ಸಾಹಿತ್ಯದ ಕುರಿತು ಅತೀವವಾದ ಆಸಕ್ತಿಯನ್ನು ಹೊಂದಿದ್ದ. ಕೇವಲ ಕನ್ನಡ ಭಾಷೆಯ ಸಾಹಿತ್ಯ ಕೃತಿಗಳನ್ನಷ್ಟೇ ಅಲ್ಲದೆ ವಿಶೇಷವಾಗಿ ಸಂಸ್ಕೃತದ ಪ್ರಮುಖ ಕೃತಿಗಳನ್ನೂ ಆಂಗ್ಲ ಭಾಷೆಯ ಸಾಹಿತ್ಯವನ್ನೂ ಅಧ್ಯಯನ ಮಾಡಿಕೊಂಡಿದ್ದ. ಇವೆಲ್ಲದರ ಫಲವಾಗಿ ಮುದ್ದಣ ತನ್ನ ಜೀವಿತಾವಧಿಯಲ್ಲಿ ರತ್ನಾವತಿ ಕಲ್ಯಾಣ, ಕುಮಾರ ವಿಜಯ ಎಂಬೆರಡು ಯಕ್ಷಗಾನ ಪ್ರಸಂಗ ಕೃತಿಗಳನ್ನು, ಶ್ರೀರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ, ಶ್ರೀರಾಮಾಶ್ವಮೇಧ ಎನ್ನುವ ಸಾಹಿತ್ಯ ಕೃತಿಗಳನ್ನು, ಜೊತೆಯಲ್ಲಿ ಗೋದಾವರಿ ಕಾದಂಬರಿಯ ಕೆಲವು ಅಧ್ಯಾಯಗಳನ್ನು ಸುಲಲಿತವಾಗಿ ರಚಿಸಲು ಸಾಧ್ಯವಾಯಿತು.
ಶ್ರೀರಾಮ ಪಟ್ಟಾಭಿಷೇಕ ವಾರ್ಧಕ ಷಟ್ಪದಿಯಲ್ಲಿ ರಚಿಸಿದ ಹೊಸಗನ್ನಡ ಕಾಲಘಟ್ಟದ ಅತ್ಯಂತ ಮೌಲಿಕ ಕೃತಿ. ದಾಶರಥಿ ಅಯೋಧ್ಯಾಧಿಪತಿಯಾಗುವ ಕಥೆಯನ್ನು ವಸ್ತುವನ್ನಾಗಿರಿಸಿಕೊಂಡ ಈ ಕೃತಿಯಲ್ಲಿ ಒಟ್ಟು ಇನ್ನೂರ ನಲವತ್ತೆರಡು ಪದ್ಯಗಳು, ಐದು ಸಂಧಿಗಳನ್ನು ಕಾಣಬಹುದು. ಕನ್ನಡ ಸಾಹಿತ್ಯದಲ್ಲಿ ಶ್ರೀರಾಮ ಪಟ್ಟಾಭಿಷೇಕದ ಕಥೆಯೊಂದನ್ನೇ ವಸ್ತುವನ್ನಾಗಿಸಿಕೊಂಡು ರಚನೆಗೊಂಡ ಕೃತಿಗಳು ಬೇರೊಂದಿಲ್ಲ ಎಂದು ಹೇಳಬಹುದು.
ಪಸುರೆಲೆಯ ಬೆಲ್ಲವತ್ತಂಗೆತ್ತು ಸೂಡಿ ಮುಡಿಗಸವಸದೆ ಕಪ್ಪೆಂದು ಕತ್ತುರಿಯ ಕಣ್ಗಿಕ್ಕಿ ಪೊಸ ಕುಂಕುಮವಂ ಬಗೆದು ಪಣೆಗಿಟ್ಟು ಚಂದ್ರಮಂ ಕಾಂಚಿಯಂ ಗಳ ಕಮರ್ಚಿ.
ವಸೆದಡ್ಡಿಗೆಯ ನಡುವಿಗಳವಡಿಸಿ ಪಾಲೆಂದು ಬಿಸಿಗಾವಿಗೆಯೊಳಿಟ್ಟು ಮತಿತಮಂ ಪವಡಿಸಿದ ಪಸುಗೂಸನುಳಿದು ಪವಡಿಸಿದ ಪಸುಗೂಸನುಳಿದು ಪಡಿಗಟ್ಟಿ ನಡೆದಳ್ ಕಾಂಬ ತವಕದಿಂಬರ್ಪವರನು ಪಡಿಗಟ್ಟಿ ನಡೆದಳ್ ಕಾಂಬ ತವಕದಿಂ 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 ಬರ್ಪವರನು ಕಾಂಬ ತವಕದಿಂ ನಡೆದಳ್ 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 ನಡೆ.
ಶ್ರೀರಾಮ ಪಟ್ಟಾಭಿಷೇಕ ಕೃತಿಯ ಕುರಿತು ಪ್ರೊಫೆಸರ್ ಎಂ ರಾಮಚಂದ್ರರು ಆಡಿದ ಮಾತುಗಳನ್ನು ಯಥಾವತ್ತಾಗಿ ಪರಿಶೀಲಿಸುವುದಾದರೆ, ಹದಿನಾಲ್ಕು ವರ್ಷಗಳ ಅರಣ್ಯವಾಸವನ್ನು ಮುಗಿಸಿ ರಾವಣಾದಿಗಳನ್ನು ಸಂಹರಿಸಿ ಸೀತಾ ಲಕ್ಷ್ಮಣ ಸಹಿತನಾಗಿ ಅಯೋಧ್ಯೆಗೆ ಹಿಂದಿರುಗಿದ ಶ್ರೀರಾಮನು ಪಟ್ಟಾಭಿಷಿಕ್ತನಾಗುವ ಸಂದರ್ಭವೇ ಮುದ್ದಣನ ಕಾವ್ಯದ ಕಥಾವಸ್ತು. ಭಾರತದ ಯಾವ ಪ್ರಾಚೀನ ಕವಿಯೂ ಈ ಸನ್ನಿವೇಶವನ್ನು ಸವಿಸ್ತಾರವಾಗಿ ಅಥವಾ ಸ್ವತಂತ್ರವಾಗಿ ವರ್ಣಿಸಿದುದಿಲ್ಲ. ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರಿಪ್ಪತ್ತೈದರಿಂದ ನೂರ ಮೂವತ್ತೊಂದರವರೆಗಿನ ಸರ್ಗಗಳಲ್ಲಿ ಪಟ್ಟಾಭಿಷೇಕದ ಪ್ರಸ್ತಾವನೆಯಿದೆ. ಪದ್ಮಪುರಾಣದ ಪಾತಾಳ ಖಂಡದೈದು ಅಧ್ಯಾಯಗಳಲ್ಲೂ ಈ ಸಂದರ್ಭದ ಚಿತ್ರಣವಿದೆ. ಕನ್ನಡದ ತೊರವೆ ರಾಮಾಯಣದಲ್ಲಿ ಐವತ್ತೆರಡರಿಂದ ಐವತ್ತೈದರವರೆಗಿನ ನಾಲ್ಕು ಸಂಧಿಗಳಲ್ಲೂ ಪಟ್ಟಾಭಿಷೇಕದ ವರ್ಣನೆಯಿದೆ. ಮುದ್ದಣ ಇವೆಲ್ಲವನ್ನು ಪಠಿಸಿ ಪರಿಶೀಲಿಸಿದ್ದಿರಬೇಕು. ಕಥಾಪ್ರಸಂಗ ಅಷ್ಟೇನು ವಿಸ್ತಾರವಲ್ಲ. ಮುಖ್ಯ ಸನ್ನಿವೇಶವೆಂದರೆ ಶ್ರೀರಾಮಾಗಮನ ಮತ್ತು